ರಾಣೆಬೆನ್ನೂರಿನ ಹಿರಿಯರು, ಅನುಭಾವಿಗಳು, ಅಧ್ಯಕ್ಷರು ಆಗಿರುವಂತಹ ಈ ಸಮಾಜದ ಅಧ್ಯಕ್ಷರಾಗಿರ್ತಕ್ಕಂತಹ ರಾಜಣ್ಣ ಗೌಡಿರವರೇ, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಸದಸ್ಯರು, ಸ್ಥಾಯಿ ಸಮಿತಿಯ ಸದಸ್ಯರು ಆಗಿರುವಂತಹ ಸನ್ಮಾನ್ಯ ಶ್ರೀ ಸುರೇಶ್ ಬೇದ್ರಿ ಅವರೇ, ಕರ್ನಾಟಕ ಗೌಳಿ ಸಮಾಜದ ರಾಜ್ಯಾಧ್ಯಕ್ಷರಾಗಿರುವಂತಹ ಕಾರ್ಪೊರೇಟರ್ ಆಗಿರುವಂತಹ ಪೂಜಾರ್ ಅವರೇ, ಪುಟ್ಟಪ್ಪ ಅವರೇ, ಹಾಗೂ ಈ ಕಾರ್ಯಕ್ರಮದಲ್ಲಿ ಸಮ್ಮಿಳಿತಗೊಂಡಿರ್ತಕ್ಕಂತಹ ದೇವಸ್ಥಾನದ ಯಾವತ್ತೂ ಕಾರ್ಯಕರ್ತರೇ, ಪದಾಧಿಕಾರಿಗಳೇ, ಸಮಸ್ತ ಗೌಳಿ ಸಮಾಜದ ಬಂಧುಗಳೇ, ಮನೆಗೆ ಮೊದಲನೇ ಮಗ ಹುಟ್ಟಬಾರ್ದಂತ ಕಾರ್ಯಕ್ರಮಕ್ಕೆ ಕೊನೆಯದಾಗಿ ಭಾಷಣ ಮಾಡಬಾರ್ದು ಅಂತ ಹೇಳ್ತಾರ. ಮೋಸ್ಟ್ಲಿ ನಂದ್ ಭಾಗ್ಯ ಲಾಸ್ಟ್ನೇದಾಗಿ ಬಂದದ. ಯಾಕಂದ್ರೆ ನಮ್ಮ ಸಾಹೇಬರು ಬರ್ತೀವಂತ ಅನ್ನೋದಕ್ಕೆ ಕಾರ್ಯಕ್ರಮವನ್ನ ಬಹಳಷ್ಟು ನಾವು ಮುಂದುವರ್ಸ್ಕೊಂತ ಬಂದ್ವಿ. ಆದ್ರೂ ಕೂಡ ಬಹಳಷ್ಟು ಉತ್ತಮವಾಗಿರ್ತಕ್ಕಂಥ ವಿಚಾರಗಳನ್ನ ಕಡಿಮೆ ಸಮಾಜಗಳಲ್ಲಿ ಒಂದನ್ನಾಗಿ ಗುರುತಿಸಿಕೊಳ್ಳೋದ್ರ ಮುಖಾಂತರವಾಗಿ ಇಡೀ ರಾಜ್ಯಕ್ಕಷ್ಟೇ ಅಲ್ಲ, ಇಡೀ ದೇಶಕ್ಕೆ ಪ್ರತಿ ಮನೆ ಮನೆಗೂ ಕೂಡ ಅಮೃತವನ್ನ ಉಣಿಸುವಂತಹ ಏಕೈಕ ಸಮಾಜ ಯಾವುದು ಅಂತ ಕೇಳಿದ್ರೆ ನಾವೆಲ್ಲರೂ ಕೂಡ ಹೆಮ್ಮೆಯಿಂದ ಹೇಳ್ಬೋದು, ಗೌಳಿ ಸಮಾಜ ಮಾತ್ರ ಅನ್ನುವಂಥದ್ದನ್ನ ಬಹಳಷ್ಟು ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ ಬಂಧುಗಳೇ. ಅಂತಹ ಈ ಒಂದು ಗೌಳಿ ಗಲ್ಲಿಯಲ್ಲಿ ಆಗಿರ್ತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ನೋಡಿದ್ದೇವೆ. ಬಹುಶಃ ಅವತ್ತು ಆ ದೇವಸ್ಥಾನದ ಒಂದು ಪ್ರಾಣ ಪ್ರತಿಷ್ಠಾಪನೆಯನ್ನ ಹೊನ್ನಾಳಿಯ ಲಿಂಗೈಕ್ಯ ಪರಮಪೂಜ್ಯ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮೀಜಿರವರು ಮಾಡಿದ್ರು. ಆದ್ರೆ ಅವತ್ತಿನಿಂದಲೂ ಕೂಡ ಇವತ್ತಿನವರೆಗೂ ಕೂಡ ನಾವು ಆರನೇ ವರ್ಷ ವಯಸ್ಸಿನಲ್ಲಿದ್ದಂತಹ ಸಂದರ್ಭದಲ್ಲಿ ಎರಡ್ ಸಾವಿರದ ಒಂದರಲ್ಲಿ ಉತ್ತರಾಧಿಕಾರಿಗಳನ್ನಾಗಿ ಮಾಡುವಂತಹ ಸಂದರ್ಭದಲ್ಲಿ ನಮ್ಮ ಜೊತೆಗೆ ಅವತ್ತಿನಿಂದ ಹಿಡಿದು ಇವತ್ತಿನವರೆಗೂ ಯಾರಿದ್ದಾರೆ ಅಂದ್ರೆ ಅದು ಹಾಲೇಶಪ್ಪನವರು ಇದ್ದಾರೆ ಅನ್ನುವಂಥದ್ದನ್ನು ಬಹಳಷ್ಟು ಹೆಮ್ಮೆಯಿಂದ ಹೇಳಬೇಕಾಗ್ತದೆ ಬಂಧುಗಳೇ. ಹಾಲೇಶಪ್ಪನವರಾಗಿರ್ಬೋದು, ಲಿಂಗೈಕ್ಯ ಬಸವರಾಜಪ್ಪನವರಾಗಿರ್ಬೋದು, ಪರಸಪ್ಪನವರಾಗಿರ್ಬೋದು, ಖಂಡಪ್ಪನವರಾಗಿರ್ಬೋದು, ಎಲ್ಲರೂ ಕೂಡ ಹೊನ್ನಾಳಿಯ ಅಜ್ಜವ್ರ ನೇತೃತ್ವದಲ್ಲಿ ಅಕ್ಕಿಯಾಲೂರಿನಲ್ಲಿ ಎರಡ್ ಸಾವಿರದ ಒಂದರಲ್ಲಿ ಉತ್ತರಾಧಿಕಾರಿ ಘೋಷಣೆಯನ್ನ ಮಾಡಿದಂತಹ ಸಂದರ್ಭದಲ್ಲಿ ನಾವು ಚಿಕ್ಕವರಿದ್ರು ಕೂಡ ಈ ದೇವಸ್ಥಾನದ ಒಂದು ಉದ್ಘಾಟನಾ ಸಂದರ್ಭದಲ್ಲಿ ಕರೆಸೋದ್ರ ಮುಖಾಂತರವಾಗಿ ವಿಶೇಷವಾಗಿ ನಮ್ಮ ಹಾಲೇಶಪ್ಪನವರು ದೇವಸ್ಥಾನ ಕಟ್ತಾ ಕಟ್ತಾನೆ ಕಂಟಿನ್ಯೂ ಆಗಿ ಮೂರರಿಂದ ನಾಲ್ಕು ವರ್ಷ ದೇವಸ್ಥಾನದ ಒಂದು ಜಾತ್ರಾ ಮಹೋತ್ಸವ ಕಾರ್ಯಕ್ರಮದಲ್ಲಿ ನೂರಾರು ಸಾಮೂಹಿಕ ಮದುವೆ ಮಾಡಿರುವಂತಹ ಕೀರ್ತಿ ಅದು ಸಮಸ್ತ ಗೌಳಿ ಸಮಾಜಕ್ಕೆ ಸಲ್ತದೆ ಅನ್ನುವಂಥದ್ದನ್ನ ಇಲ್ಲಿ ಸ್ಪಷ್ಟವಾಗಿ ಹೆಮ್ಮೆ ಅಂತ ಹೇಳ್ಬೇಕು. ಮೊಮ್ಮಕ್ಕಳಿಗೆ ಆಸ್ತಿ ಮಾಡ್ಬೇಕು, ಮತ್ತೊಬ್ಬರಿಗೆ ಆಸ್ತಿ ಮಾಡ್ಬೇಕು ಅನ್ನುವಂತಹ ಭ್ರಮಾಲೋಕದಲ್ಲಿ ನಾವೆಲ್ಲ ಬದುಕುವಂತಹ ಸಂದರ್ಭದಲ್ಲಿ ನಾನು ಬದುಕಬೇಕು, ಮತ್ತೊಬ್ಬರು ಬದುಕಬೇಕು, ಸಮಾಜದಲ್ಲಿ ಪ್ರೀತಿ, ವಿಶ್ವಾಸ, ಸಹಕಾರ ಇರಬೇಕು ಅನ್ನುವಂತಹ ಭಾವದಿಂದ ಶಾಸಕರು ಹೇಳಿದ ಹಾಗೆ ಪರಸ್ಪರ ದೈವದಲ್ಲಿ ನಂಬಿಕೆಯನ್ನು ಇಟ್ಕೊಳ್ಳೋದ್ರ ಮುಖಾಂತರವಾಗಿ ನಮ್ಮ ಬದುಕನ್ನ ಕಟ್ಕೊಂಡಾಗ ಮಾತ್ರ ಭಗವಂತನ ಸಾಮೀಪ್ಯಕ್ಕೆ ಹೋಗೋದಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಬೇಕಾಗ್ತದೆ ಬಂಧುಗಳೇ. ವಿಶೇಷವಾಗಿ ನಮ್ಮ ಭಾರತೀಯ ಭವ್ಯ ಪರಂಪರೆಯಲ್ಲಿ ದೇವಸ್ಥಾನಗಳಲ್ಲಿ ಅತ್ಯಂತ ಮಹತ್ವವನ್ನು ಕೊಟ್ಟಿದ್ದಾರೆ. ಕಾರಣ ಏನು ಅಂತಂದ್ರೆ, ನಾವೆಲ್ಲರೂ ಕೂಡ ಲೌಕಿಕ ಪ್ರಪಂಚದಲ್ಲಿ ಬದುಕುವಂತವ್ರು. ಎಲ್ಲಿ ಕೆಟ್ಟದಾಗ್ತದೆ ಫಸ್ಟ್ ಅಲ್ಲಿ ಹೋಗ್ತೀವಿ, ಎಲ್ಲಿ ಕೆಟ್ಟದನ್ನ ನೋಡಬಾರ್ದು ಫಸ್ಟ್ ಅದನ್ನ ನೋಡ್ತೀವಿ, ಯಾವ ಕೆಟ್ಟ ಜಾಗಗಳಿಗೆ ಹೋಗ್ಬಾರ್ದು ಅದೇ ಜಾಗಗಳಿಗೆ ನಾವು ಹೋಗ್ತೀವಿ. ಇದು ಮನುಷ್ಯನ ಸ್ವಭಾವ. ಅಂತಹ ಮನುಷ್ಯನನ್ನ ಶುದ್ಧೀಕರಣ ಮಾಡಬೇಕಾಗಿತ್ತು ಅಂದ್ರೆ ಅದು ಯಾವುದು ಅಂದ್ರೆ ದೇವಸ್ಥಾನಗಳು ಮತ್ತು ಮಠಗಳು ಅನ್ನುವಂಥದ್ದನ್ನ ಅರ್ಥ ಮಾಡ್ಕೊಳ್ಬೇಕು. ಹೇಗೆ ಅಂತ ಕೇಳಿದ್ರೆ, ದೇವಸ್ಥಾನಕ್ಕೆ ಹೋಗೋದ್ರ ಮುಖಾಂತರವಾಗಿ ಅಲ್ಲಿ ಗಂಟೆ ಆಕಾರವನ್ನ ನೋಡೋದ್ರ ಮುಖಾಂತರವಾಗಿ ನಿಮ್ಮ ಕಣ್ಣುಗಳು ಶುದ್ಧವಾಗ್ತವೆ, ಮಂತ್ರೋಚ್ಚಾರಣೆಯನ್ನು ಮಾಡೋದ್ರ ಮುಖಾಂತರವಾಗಿ ನಿಮ್ಮ ಬಾಯಿ ಶುದ್ಧ ಆಗ್ತದೆ, ಆ ಜಾಗಕ್ಕೆ ಹೋಗೋದ್ರಿಂದ ನಿಮ್ಮ ಕಾಲುಗಳು ಕೂಡ ಶುದ್ಧ ಆಗ್ತವೆ. ಹಾಗೆ ಶುದ್ಧೀಕರಣವಾಗುವಂತಹ ಕೇಂದ್ರ ಯಾವುದು ಅಂದ್ರೆ ಅದು ದೇವಸ್ಥಾನ ಅನ್ನುವಂಥದ್ದನ್ನ ನಾವೆಲ್ಲ ಕೂಡ ಅರ್ಥ ಮಾಡ್ಕೊಳ್ಬೇಕು. ಆ ಕಾರಣಕ್ಕಾಗಿ ಈ ಭಾಗದ ಮುಂಚೆನೆ ನಮ್ಮ ಹಾಲೇಶಪ್ಪ, ನಮ್ಮ ಗಜೇಂದ್ರ, ಎಲ್ಲ ಯುವಕರು ಕೂಡ ನಮ್ಮ ಊರಿಗೆ ಎರಡು ಮಠಕ್ಕೆ ಎರಡು ಮೂರು ಸಲ ಬಂದಿದ್ದು. ಯಾವ ರೀತಿ ಮಾಡಬೇಕು, ಹ್ಯಾಗ್ ಮಾಡಬೇಕು, ಕೇವಲ ಇದು ರಾಣೆಬೆನ್ನೂರು ಗ್ರಾಮಕ್ಕೆ ಮಾತ್ರ ಸೀಮಿತ ಆಗಬಾರ್ದು, ಎಲ್ಲಾ ಗೌಳಿ ಸಮಾಜ ಬಾಂಧವರನ್ನು ಕೂಡ ಸೇರಿಸಬೇಕು ಅನ್ನುವಂತಹ ಭಾವವನ್ನು ಇಟ್ಕೊಂಡು ಬಹುಶಃ ಈ ಕಾರ್ಯಕ್ರಮವನ್ನು ಆಯೋಜನೆಯನ್ನು ಮಾಡಿದ್ರು. ಬಹುಶಃ ನಿನ್ನೆ ದಿವಸನೂ ಕೂಡ ನಾವು ಬಂದಿದ್ವಿ. ನಿನ್ನೆ ದಿವಸ ಸುಮಾರು ಒಂದು ಕಿಲೋಮೀಟರ್ಗೂ ಕೂಡ ಹೆಚ್ಚು ಆಗುವಂತಹ ಒಂದು ಮೆರವಣಿಗೆ, ಭವ್ಯ ಮೆರವಣಿಗೆ ಅದು ಎಲ್ಲ ಆಯ್ತು ಅಂದ್ರೆ ಅದು ಗೌಳಿ ಸಮಾಜ ಬಾಂಧವರ ಎಲ್ಲ ತಾಯಂದ್ರ ಮುಖಾಂತರ ಆಯ್ತು ಅಂತೇಳಿ ಬಹಳಷ್ಟು ಹೆಮ್ಮೆಯಿಂದ ಹೇಳಬೇಕಾಗ್ತದೆ. ಎಲ್ಲ ಕಲಾ ತಂಡಗಳು ಎಲ್ಲರೂ ಕೂಡ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಬಹುಶಃ ನಾನು ಶಾಸಕರಲ್ಲಿ ಮನವಿ ಮಾಡುವಂತದ್ದು, ಬಹಳಷ್ಟು ಆ, ಗುಲ್ಬರ್ಗಾದಿಂದ ಹಿಡ್ಕೊಂಡು ಮೈಸೂರುವರೆಗೂ ಕೂಡ, ಗುಲ್ಬರ್ಗ ಆಗಿರ್ಬೋದು, ಬೀದರ್ ಆಗಿರ್ಬೋದು, ರಾಯಚೂರು, ಕಂಪ್ಲಿ, ಸಂಡೂರು, ಕಮಲಾಪುರ, ಮುದ್ದಾಪುರ, ಚಿತ್ರದುರ್ಗ, ಜಾಲಿಕಟ್ಟಿ, ಪುರ್ಲಿ, ಆ, ಗಾಡಿಕೊಪ್ಪ, ಅಂಬರ್ಗೊಪ್ಪ, ಆ, ಹೀಗೆ ಆ, ನೆಲಮಂಗಲ, ದಾಬಸ್ಪೇಟೆ, ತುಮಕೂರು, ಬೆಂಗಳೂರು, ಮೈಸೂರು ಎಲ್ಲ ಭಾಗಗಳಲ್ಲಿ ಗೌಳಿ ಸಮಾಜ ಬಾಂಧವರು ಇರುವಂತದ್ದನ್ನ ನಮ್ಮ ಗುರುಗಳಾಗಿರ್ತಕ್ಕಂತಹ ಲಿಂಗೈಕ್ಯ ವೀರರಾಜೇಂದ್ರ ಶಿವಾಚಾರ್ಯ ಸ್ವಾಮೀಜಿರವರು ಬಹುಶಃ ಇವತ್ತು ಅವ್ರು ನೆನೆಸ್ಬೇಕಾಗ್ತದೆ. ಇವತ್ತು ನಮ್ಮ ಹತ್ರ ಕಾರ್ ಇದೆ, ಫ್ಲೈಟ್ ಇದೆ, ಮೊಬೈಲ್ ಇದೆ, ಮತ್ತೊಂದಿದೆ, ಎಲ್ಲ ಇದೆ. ಆದ್ರೆ ಅವತ್ತು ಏನೂ ಇಲ್ಲಾರಂತಹ ಕಾಲದಲ್ಲಿ ಯಾವ ಮಗಳನ್ನ ಯಾವ ಊರಿಗೆ ಕೊಟ್ರು, ಎಲ್ಲಿಂದ ಎಲ್ಲಿ ತಂದ್ರು ಅನ್ನುವಂಥದ್ದನ್ನ ಕುದುರೆ ಮುಖಾಂತರ, ಟ್ರೈನ್ ಅಲ್ಲಿ ಹೋಗೋದ್ರ ಮುಖಾಂತರವಾಗಿ ಒಂದು ವಾರಗಟ್ಲೆ ಆ ಭಾಗದಲ್ಲಿ ಇದ್ದುಕೊಂಡು ಲಿಂಗ ದೀಕ್ಷೆಯನ್ನ ಮಾಡಿ ಅವರಿಗೆ ಮಂತ್ರೋಪದೇಶವನ್ನ ಮಾಡಿ ಅವರನ್ನು ಶಿಷ್ಯರನ್ನಾಗಿ ಪರಿವರ್ತನೆ ಮಾಡಿರುವಂತಹ ಕೀರ್ತಿ ಅದು ಲಿಂಗೈಕ್ಯ ಶಟಸ್ಥಲ ಬ್ರಹ್ಮ ವೀರ ರಾಜೇಂದ್ರ ಶಿವಾಚಾರ್ಯ ಸ್ವಾಮೀಜಿಯವರಿಗೆ ಸಲ್ತಾ ಇದೆ ಅನ್ನುವಂಥದ್ದನ್ನ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕು. ಅವರು ಬರೆದಿಟ್ಟಿರ್ತಕ್ಕಂತಹ ಪುಸ್ತಕವನ್ನ ಹುಡುಕಿಕೊಂಡು ಎರಡು ವರ್ಷ ಸಂಪೂರ್ಣವಾಗಿ ಹಳೆಗನ್ನಡವನ್ನ ಸ್ಟಡಿ ಮಾಡಿ ಎರಡ್ ಸಾವಿರದ ಹದಿನೈದರಿಂದ ಹದಿನೇಳರವರೆಗೂ ಕೂಡ ನಾವು ಜನಸಂಪರ್ಕವನ್ನು ಮಾಡಿ ನಮ್ಮ ಸಮಾಜವನ್ನು ಸಂಘಟನೆ ಮಾಡಿದಾಗ ಎರಡ್ ಸಾವಿರದ ಹದಿನೇಳು ಮೇದಲ್ಲಿ ಸುಮಾರು ಅರವತ್ತು ಲಕ್ಷ ರೂಪಾಯಿಗಳ ಸಂಗ್ರಹವನ್ನ ಅವತ್ತಿನ ಕಾಲಕ್ಕೆ ಎಲ್ಲ ಗೌಳಿ ಸಮಾಜದವರು ಸೇರ್ಕೊಂಡು ಆ ನಮ್ಮ ಪಟ್ಟಾಧಿಕಾರವನ್ನು ಮಾಡಿದ್ರು ಅನ್ನುವಂಥದ್ದನ್ನು ನಾವಿಲ್ಲಿ ಹೇಳೋದಕ್ಕೆ ಬಹಳಷ್ಟು ಹೆಮ್ಮೆ ಮತ್ತು ಸಂತೋಷ ಅನಿಸ್ತದೆ ಅನ್ನುವಂಥ ಮಾತನ್ನು ತಿಳಿಸ್ತಾ, ಪ್ರಸ್ತುತವಾಗಿ ಶಾಸಕರ ಗಮನಕ್ಕೆ ನಾಲ್ಕು ವರ್ಷಗಳಲ್ಲಿ ಸುಮಾರು ಹತ್ತರಿಂದ ಹದಿನೈದು ಕೋಟಿ ರೂಪಾಯಿಗಳಷ್ಟು ಕೆಲಸ ಶ್ರೀಮಠದಲ್ಲಿ ನಡ್ಕೊಂಡು ಬರ್ತಕ್ಕಂಥದ್ದಾಗಿದೆ. ಅದು ಕಲ್ಯಾಣ ಮಂದಿರ ಇರ್ಬೋದು, ಇಪ್ಪತ್ತೈದು ರೂಮುಗಳ ಒಂದು ವಿದ್ಯಾರ್ಥಿ ನಿಲಯ ಆಗಿರ್ಬೋದು, ಒಂದೂವರೆ ಕೋಟಿ ರೂಪಾಯಿ ಶಿಲಾ ಮಂಟಪ ಆಗಿರ್ಬೋದು, ಒಂದು ಮಹಾದ್ವಾರ ಶಿಲಾ ಮಂಟಪದ ಮಹಾದ್ವಾರ ಆಗಿರ್ಬೋದು, ಹೀಗೆ ಹಲವಾರು ಕಾರ್ಯಗಳು ಆ ಒಂದು ಕ್ಷೇತ್ರದಲ್ಲಿ ನಡೀತಾ ಇದ್ದಾವೆ. ಆ ಕ್ಷೇತ್ರ ಇನ್ನು ಮುಂಬರುವಂತಹ ವರ್ಷದಲ್ಲಿ ಉದ್ಘಾಟನೆ ಆಗುವಂತಹ ಎಲ್ಲವೂ ಕೂಡ ಆ ಒಂದು ಹಂತಕ್ಕೆ ಬಂದಿದೆ. ಆ ಕಾರಣಕ್ಕಾಗಿ ತಮ್ಮೆಲ್ಲರ ಇದು ನಾವು ಮಾಡಿದ್ವಿ ಅಂತಲ್ಲ, ಇದೆಲ್ಲವೂ ಕೂಡ ಸಮಾಜಕ್ಕಾಗಿ, ಜನರಿಗಾಗಿ, ಸಮಾಜದ ಬಂಧುಗಳಿಗಾಗಿ ಅನ್ನುವಂಥ ಮಾತನ್ನು ತಿಳಿಸ್ಕೊಳ್ತಾ ತಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಸಹಕಾರ ಅಕ್ಕಿ ಆಲೂರಿನ ಮುತ್ತಿನಕಂತಿ ಮಠದ ಮೇಲೆ ಇದ್ರೆ ಆ ಮಠದ ಅಭಿವೃದ್ಧಿ ಆಗ್ತದೆ. ಮಠ ಅಭಿವೃದ್ಧಿ ಆಯ್ತು ಅಂದ್ರೆ ತಮ್ಮ ಅಭಿವೃದ್ಧಿಯು ಕೂಡ ಆಗ್ತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ, ವಿಶೇಷವಾಗಿ ನಮ್ಮ ಶೇಖರಪ್ಪನವ್ರು ಹೇಳಿದ್ರು, ಪ್ರತಿ ವರ್ಷವೂ ಕೂಡ ನಮ್ಮ ಮಠಕ್ಕೆ ಬರ್ಕೊಂತ ಹೋಗ್ಕೊಂತ ಮಾಡ್ತಕ್ಕಂತ ಕೆಲಸವನ್ನು ಅವ್ರು ಮಾಡ್ತಾ ಇದ್ದಾರೆ. ಯಾವುದೇ ಮದುವೆ ಸಮಾರಂಭ ಏನೇ ಕರೆದ್ರು ಕೂಡ ನಾವು ಅಲ್ಲಿ ಹೋಗಿದ್ದೇವೆ, ಹಲವಾರು ಹೊಸಪೇಟೆಗೆ ಹೋಗಿದ್ದೇವೆ, ಬಳ್ಳಾರಿಗೆ ಹೋಗಿದ್ದೇವೆ, ಆ ಎಲ್ಲ ಕಡೆಯೂ ಕೂಡ ನಾವು ಹೋಗುವಂತಹ ಪ್ರಯತ್ನವನ್ನು ಮಾಡಿದ್ದೇವೆ. ತಾವಾದ್ರೂ ಕೂಡ ಕರೆದ್ರೆ ಅಲ್ಲೂ ಕೂಡ ಬರುವಂತಹ ಪ್ರಯತ್ನ ಆಗ್ತದೆ, ಸಂಪರ್ಕ ಆಗ್ತದೆ, ಮಠದ ಒಂದು ಪರಂಪರೆ ಬೆಳೆಯೋದಕ್ಕೆ ಪ್ರಾರಂಭ ಆಗ್ತದೆ ಅನ್ನುವಂಥ ಮಾತನ್ನ ವಿಶೇಷವಾಗಿ ತಿಳಿಸ್ತಾ, ವಿಶೇಷವಾಗಿ ನಾವು ಒಂದು ಯೋಜನೆಯನ್ನ ಹಾಕೊಂಡಿದೀವಿ ಶಾಸಕರ ಗಮನಕ್ಕೆ. ಏನು ಅಂತಂದ್ರೆ, ಈಗ ಶಿವಮೊಗ್ಗ ಭಾಗದಲ್ಲಿ ಗಾಡಿಕೊಪ್ಪ, ಪುರ್ಲಿ, ಅಂಬರ್ಗೊಪ್ಪದಲ್ಲಿ ಬಹಳಷ್ಟು ಸಂಖ್ಯೆಯಲ್ಲಿ ನಮ್ಮ ಗೌಳಿ ಸಮಾಜದ ಭಕ್ತರು ಇರುವಂತಹ ಕಾರಣಕ್ಕಾಗಿ ಒಂದು ಅಲ್ಲಿ ನಿವೇಶನ ಒಂದು ನಾವೇನಾದ್ರೂ ಅಕಸ್ಮಾತ್ ಪಡೆದಿದ್ದೆ ಆದ್ರೆ ಅಲ್ಲಿ ಒಂದು ಸಮುದಾಯ ಭವನ ಆಗಿರ್ಬೋದು, ಅಥವಾ ನಾವು ಬಂದಾಗ ಅಲ್ಲಿ ಇರುವಂತಹ ಒಂದು ಗುರು ನಿವಾಸ ಕಟ್ಟೋದಕ್ಕಾಗಿರ್ಬೋದು, ಅಥವಾ ವಿದ್ಯಾರ್ಥಿಗಳಿಗೆ ಅವಕಾಶ ಸಿಟಿಗೆ ಬಂದು ಅವಕಾಶವನ್ನು ಮಾಡೋದಕ್ಕೆ ಒಂದು ವಿದ್ಯಾರ್ಥಿ ನಿಲಯವನ್ನು ಕೂಡ ಕಟ್ಟಿಸ್ಬೇಕು ಅನ್ನುವಂತಹ ಕಾರಣಕ್ಕಾಗಿ ಅಲ್ಲಿ ಇವತ್ತು ಪ್ರಕಾಶ್ ಕೋಳಿವಾಡರು ಬಂದಿದ್ರೆ ಅವರು ಕೂಡ ಮನವಿಯನ್ನ ಕೊಡುವಂತವ್ರು ಇದ್ವಿ. ನಾವು ವಿಜೇಂದ್ರ ಅಣ್ಣವರಿಗೂ ಕೂಡ ಒಂದು ಮನವಿಯನ್ನ ಈಗಾಗಲೇ ಕೊಟ್ಟಿದ್ದೀನಿ, ಆ ರಾಘವೇಂದ್ರ ಅಣ್ಣವ್ರಿಗೂ ಕೂಡ ಒಂದು ಮನವಿಯನ್ನ ರೆಡಿ ಮಾಡಿದ್ದೇವೆ. ಆದ್ರೆ ವಿಶೇಷವಾಗಿ ಈಗ ಚನ್ನಬಸಪ್ಪನವ್ರಿಗೂ ಕೂಡ ಆ ಒಂದು ಮನವಿಯನ್ನ ಕೊಡ್ತಾ ಇದ್ದೀವಿ ತಮ್ಮೆಲ್ಲರ ಮುಖಾಂತರ ಅನ್ನುವಂಥದ್ದನ್ನ ಅರ್ಥ ಮಾಡಿಕೊಳ್ಬೇಕು ಬಂಧುಗಳೇ. ಹೀಗೆ ಸಮಾಜದ ಸಂಪೂರ್ಣವಾಗಿರ್ತಕ್ಕಂತಹ ಅಭಿವೃದ್ಧಿ ಆಗ್ಬೇಕು. ನಮ್ಮ ಸುರೇಶ್ ಅಣ್ಣರು ಹೇಳಿದ ಹಾಗೆ ಹಲವಾರು ಭಿನ್ನಾಭಿಪ್ರಾಯಗಳಿದಾವೆ. ನಮ್ಮ ಮಾದೇವಪ್ಪನವರು ಅಂತ ಹೇಳಿ ಗಂಗಾವತಿಯ ಶಾಸಕರಾಗಿದ್ರು ಅವರು, ಗೌಳಿ ಮಾದೇವಪ್ಪನವರು. ಆ ಅವರ ಒಂದು ಸಂದರ್ಭದಲ್ಲಿಯೂ ಕೂಡ ನಮ್ಮ ಸಮಾಜ ಅಭಿವೃದ್ಧಿ ಆಗ್ಕೊಂತ ಆಗ್ಕೊಂತ ಬರ್ತಕ್ಕಂಥದ್ದಾಗಿದೆ. ಈಗ ಪ್ರಸ್ತುತವಾಗಿ ವಿಶೇಷವಾಗಿ ನಮ್ಮ ಚನ್ನಬಸಪ್ಪನವರು ಆ ಶಾಸಕರಾದ ಮೇಲೆ ನಮ್ಮ ಒಂದು ಸಮಾಜಕ್ಕೆ ಒಂದಿಷ್ಟು ಬಲ ಬಂದಿರುವಂತದ್ದನ್ನ ನಾವ್ಯಾರು ಕೂಡ ಮರೆಯುವಂತಿಲ್ಲ ಅನ್ನುವಂತ ಮಾತನ್ನು ತಿಳಿಸ್ತಾ, ಕೇವಲ ನಾವು ಹಾಲು ಮಾರುವಂತದ್ದು ಅದಕ್ಕೆ ಜೋತು ಬೀಳುವಂತಹ ಪರಂಪರೆ ಆಗಬಾರ್ದು. ನಮ್ಮ ಮಕ್ಕಳನ್ನ ಸಂಸ್ಕಾರಯುತವರನ್ನಾಗಿ ಮಾಡಬೇಕು, ನಮ್ಮ ಮಕ್ಕಳಿಗೆ ಒಳ್ಳೆ ಶಿಕ್ಷಣವನ್ನ ಕೊಡಿಸ್ಬೇಕು, ನಮ್ಮ ಮಕ್ಕಳು ಬೇರೆ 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 ಆಯಾಮಗಳಲ್ಲಿ ಓದ್ಬೇಕು, ಅವರದೇ ಆಗಿರ್ತಕ್ಕಂತಹ ಕಾಲ ಮೇಲೆ ಅವರು ನಿಲ್ಲುವಂತಹ ಪ್ರಯತ್ನವನ್ನ ಮಾಡಬೇಕು. ಆ ನಿಟ್ಟಿನಲ್ಲಿ ಕೆಲಸವನ್ನ ನಾವಲ್ಲ ತಾವೆಲ್ಲರೂ ಕೂಡ ಮಾಡಬೇಕು ಅನ್ನುವಂತಹ ಭಾವ ಈ ಒಂದು ಮಠದ ಅಭಿವೃದ್ಧಿಗೆ ಕಡೆಗೆ ತಾವೆಲ್ಲರೂ ಕೂಡ ಇಡಬೇಕು ಅನ್ನುವಂತ ಮಾತನ್ನ ವಿಶೇಷವಾಗಿ ಈ ಸಂದರ್ಭದಲ್ಲಿ ತಿಳಿಸ್ತಾ, ಒಟ್ಟಾರೆಯಾಗಿ ಈ ಕಾರ್ಯಕ್ರಮ ಸರ್ವಾಂಗ ಸುಂದರವಾಗಿ ಜರುಗಿಕೊಂಡು ಬಂದಿರುವಂತದ್ದನ್ನ ನಾವೆಲ್ಲರೂ ಕೂಡ ನೋಡಿದ್ದೇವೆ. ಆ ದುರ್ಗಾದೇವಿಯ ಆಶೀರ್ವಾದ ತಮ್ಮೆಲ್ಲರ ಮೇಲೆ ಸದಾಕಾಲ ಇರಲಿ. ಬಹಳಷ್ಟು ಜನ ಯುವಕರು ನಿನ್ನೆ ಒಂದೇ ರೀತಿಯಾಗಿರ್ತಕ್ಕಂತಹ ಸಮವಸ್ತ್ರ ಸಮವಸ್ತ್ರವನ್ನ ಧರಿಸಿ ಆ ಒಂದು ಮೆರವಣಿಗೆಯಲ್ಲಿ ಅವರು ಕೆಲಸವನ್ನ ಮಾಡಿರ್ತಕ್ಕಂಥದ್ದು ನೋಡಿದ್ದೇವೆ. ವಿಶೇಷವಾಗಿ ನಮ್ಮ ಗಜೇಂದ್ರ ಆಗಿರ್ಬೋದು, ಶ್ರೀಧರ್ ಆಗಿರ್ಬೋದು, ಬಹಳ ಜನ ಯುವಕರ ಹೆಸರು ಗೊತ್ತಿಲ್ಲ, ಎಲ್ಲರೂ ಕೂಡ ಸಾಕಷ್ಟು ಕೆಲಸವನ್ನ ಮಾಡಿದ್ದಾರೆ. ವಿಶೇಷವಾಗಿ ನಮ್ಮ ತಾಯಂದಿರು ಕುಂಭವದ ಸೇವೆಯನ್ನ ಮಾಡಿದ್ದಾರೆ. ಒಟ್ಟಾರೆಯಾಗಿ ಈ ಕಾರ್ಯಕ್ರಮ ಸರ್ವಾಂಗ ಸುಂದರವಾಗಿದೆ. ಬಹಳಷ್ಟು ಕಡೆಯಿಂದ ಗೌಳಿ ಸಮಾಜದ ಬಂಧುಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಈ ಕಾರ್ಯಕ್ರಮ ಇಷ್ಟಕ್ಕೆ ನಿರಂತರವಾಗಿ ಸೀಮಿತ ಆಗಬಾರ್ದು. ಪ್ರತಿ ವರ್ಷವೂ ಕೂಡ ಒಂದಲ್ಲ ಒಂದು ಭಾಗದಲ್ಲಿ ಗೌಳಿ ಸಮಾವೇಶ ಮಾಡೋದರ ಜೊತೆಗೆ ಎರಡರಿಂದ ಮೂರು ದಿವಸ ಇದೊಂದು ಸಮಾವೇಶ ಆಯ್ತು ಅಂದ್ರೆ ಅಲ್ಲಿ ಆಗುವಂತಹ ನ್ಯೂನತೆಗಳನ್ನ ಚರ್ಚೆಯನ್ನ ಮಾಡಿ ಅದರ ಸರ್ಕಾರದ ಗಮನಕ್ಕೆ ತರುವಂತಹ ಪ್ರಯತ್ನವನ್ನ ನಾವೆಲ್ಲರೂ ಸೇರಿ ಮಾಡೋಣ ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸಿ, ನೆರೆದಿರುವಂತಹ ತಮ್ಮೆಲ್ಲರಿಗೂ ಕೂಡ ಪರಮದಯಾಳು ಪಾರ್ವತಿ ಪರಮೇಶ್ವರರು, ಜಗದಾದಿ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರು ಸನ್ಮಾನದಲ್ಲಿದ್ದು ಕಾಪಾಡಿ, ತಮ್ಮೆಲ್ಲರೂ ಕೂಡ ಸುಖಶಾಂತಿ ನೆಮ್ಮದಿ ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಭಗವಂತ ಕಾಪಾಡಲಿ ಅಂತಕ್ಕಂಥ ಮಾತನ್ನು ತಿಳಿಸ್ತಾ, ಮತ್ತೊಮ್ಮೆ ನಾವೆಲ್ಲರೂ ಕೂಡ ನಮ್ಮ ಹಿಂದುತ್ವಕ್ಕಾಗಿ, ನಮ್ಮ ರಾಷ್ಟ್ರಕ್ಕಾಗಿ, ನಮ್ಮ ದೇಶ ಸೇವೆಗಾಗಿ ನಮ್ಮನ್ನು ನಾವು ತೊಡಗಿಸಿಕೊಳ್ಳೋಣ ಅನ್ನುವಂಥ ಮಾತನ್ನು ತಿಳಿಸಿ ಮತ್ತೊಮ್ಮೆ ಶುಭವನ್ನು ಕೋರಿ ಆಶೀರ್ವಚನ ವಿರಾಮ ಕೊಡ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ ಶಾಂತಿ.